ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ಇವತ್ತಿನ ರಾಮಾಯಣ ಕಥೆನ ಶುರು ಮಾಡೋಣ. ನಿನ್ನೆ ದಿನ ನಾವು ತಿಳ್ಕೊಂಡಿದ್ವಿ ಹನುಮಂತ ದೇವರ ಬಗ್ಗೆನೇ ಹೆಚ್ಚಾಗಿ ತಿಳ್ಕೊಂಡಿದ್ವಿ. ಅವರು ಹೇಗ್ ಜನಿಸಿದ್ರು, ಹಾಗೆ ಆಕಾಶಕ್ಕೆ ಹಾರಿ ಸೂರ್ಯದೇವನ ನುಂಗಿದ್ದು, ರಾಹುವಿಂದ ಕಾಪಾಡಿದ್ದು, ಸೊ ಹುಟ್ಟಿನಿಂದ ಯಾವ ರೀತಿ ಪರಾಕ್ರಮನ ಶುರು ಮಾಡಿದ್ರು ಹನುಮಂತ ದೇವರು ಅಂತ ತಿಳ್ಕೊಂಡ್ವಿ. ಹಾಗೆ ವಜ್ರಾಯುಧದಿಂದ ಪೆಟ್ಟು ತಿಂದಿರೋ ಬಗ್ಗೆ ತಿಳ್ಕೊಂಡ್ವಿ, ವಾಯುದೇವರ ಕೋಪದ ಬಗ್ಗೆ ತಿಳ್ಕೊಂಡ್ವಿ. ಸೊ ಇವತ್ತು ಮತ್ತೆ ರಾಮಾಯಣದಲ್ಲಿ ಏನಾಯ್ತು ಅಂತ ಇವತ್ತಿನ ಕಥೆನ ನಾನು ತಿಳಿಸ್ಕೊಡ್ತೀನಿ. ನಾವು ತಿಳ್ಕೊಂಡಿದ್ವಿ ರಾಮ ಲಕ್ಷ್ಮಣರು ಋಷಿಮುಖ ಪರ್ವತದ ಹತ್ರ ಹೋಗ್ತಿರ್ತಾರೆ. ಅದನ್ನ ಸುಗ್ರೀವ ನೋಡಿ ಅಲ್ಲಿಂದ ಅಂದ್ರೆ ಅವ್ರು ಎಲ್ಲಿ ಕೂತ್ಕೊಂಡಿರ್ತಾರೆ, ಯಾರೋ ಇಬ್ರು ಬರ್ತಿದ್ದಾರೆ ಅನ್ಕೊಂಡು ಓಡೋಕೆ ಶುರು ಮಾಡ್ಬಿಡ್ತಾರೆ. ಸುಗ್ರೀವ ಓಡೋದ್ನ ನೋಡಿ ಹನುಮಂತ ದೇವ್ರು ಹೇಳ್ತಾನೆ, ನಿಂತ್ಕೋ ಅವ್ರಪ್ಪ, ಅಂದ್ರೆ ಒಂದ್ 5-10 ನಿಮಿಷ ನಿಂತ್ಕೋ, ಅವ್ರನ್ನ ಮಾತಾಡ್ಸೋಣ. ಅಂದ್ರೆ ಅವ್ರನ್ನ ನೋಡಿದ್ರೆ ನಮಗ್ ಹಿಂಸೆ ಮಾಡೋ ತರ ಕಾಣಲ್ಲ, ತುಂಬಾ ಅಂದ್ರೆ ಸನ್ಯಾಸಿಗಳ ವೇಷದಲ್ಲಿರ್ತಾರಲ್ಲ, ತುಂಬಾ ಒಳ್ಳೆಯವ್ರು ಅನ್ಸತ್ತೆ. ಅಂದ್ರೆ ಒಂದಿಷ್ಟು ಜನರ ಮುಖ ನೋಡೋದಕ್ಕೇನೆ ನಮಗ್ ಗೊತ್ತಾಗ್ಬಿಡತ್ತೆ ಅವ್ರ ಉದ್ದೇಶ ಏನು ಅಥವಾ ಅವ್ರು ಒಳ್ಳೆಯವ್ರ ಕೆಟ್ಟವ್ರ ಅಂತ. ಒಂದ್ ಮೈಂಡ್ ರೀಡಿಂಗ್ ಅಥವಾ ಸಿಕ್ಸ್ ಸೆನ್ಸ್ ಅಂತ ಹೇಳ್ಬೋದು. ಇವಾಗಿನ ಜನರೇಷನ್ ಅಲ್ಲಿ ಗೊತ್ತಾಗಲ್ಲ, ಒಳಗೊಂದು ಹೊರಗೊಂದು ಇರತ್ತೆ. ಬಟ್ ಅವಾಗ ಗೊತ್ತಾಗ್ತಿತ್ತು. ಅವ್ರು ನೋಡಿದ್ರೆ ತುಂಬಾ ಸಾಧು ಅನಿಸ್ತಾರೆ, ಒಳ್ಳೆ ಮನುಷ್ಯರು ಅನಿಸ್ತಾರೆ, ಸ್ವಲ್ಪ ನಿಂತ್ಕೋ, ನಾವು ಕೇಳೋಣ, ವಿಚಾರಿಸೋಣ ಅಂತ. ಆದ್ರೆ ಸುಗ್ರೀವನಿಗೆ ಭಯ, ಎಲ್ಲಿ ವಾಲಿನೇ ಕಳ್ಸಿರ್ಬೋದು, ಅಂದ್ರೆ ನಮ್ಮನ್ನ ಹುಡುಕಿ ಕೊಲ್ಲಕ್ಕೆ ವಾಲಿನೇ ಕಳ್ಸಿರ್ಬೋದು ಅಂತ. ಆದ್ರೆ ಹನುಮಂತ ದೇವ್ರಿಗೆ ಎಲ್ಲೋ ಗೊತ್ತಿತ್ತು, ಸ್ವಯಂ ರಾಮಚಂದ್ರನೇ ಬರ್ತಿದ್ದಾನೆ ಅಂತ. ಅದಕ್ಕೆ ಹನುಮಂತ ಹೇಳಿದ ತಕ್ಷಣ ಸುಗ್ರೀವ ಆಯ್ತು ನಾನ್ ನಿಂತ್ಕೋತೀನಿ, ಅವ್ರು ಹೋಗಿ ಅವ್ರ ಬಗ್ಗೆ ವಿಚಾರಿಸ್ಕೊಂಡ್ ಬರ್ಬೇಕು, ನೀನು ಅವ್ರು ಯಾರ್ ಕಡೆದವ್ರು ಏನು ಅಂತ ವಿಚಾರಿಸ್ಕೊಂಡ್ ಬರ್ಬೇಕು. ಆದ್ರೆ ಒಂದ್ ಕಂಡೀಷನ್, ನೀನು ವಾನರ ರೂಪದಲ್ಲಿ ಹೋಗೋ ಆಗಿಲ್ಲ, ರೂಪನ ಬದಲಾಯಿಸ್ಕೊಂಡು ಹೋಗ್ಬೇಕು. ಅಂದ್ರೆ ಸನ್ಯಾಸಿ ರೂಪದಲ್ಲೋ ಅಥವಾ ಬೇರೆ ಋಷಿಗಳ ರೂಪದಲ್ಲೋ ಯಾವ್ದೋ ಒಂದ್ ರೂಪದಲ್ಲಿ ಹೋಗಿ ಅವ್ರ ಬಗ್ಗೆ ಏನಾದ್ರು ತಿಳ್ಕೊಂಡು ನನ್ನ ಹತ್ರ ಬಾ, ಅಂದ್ರೆ ಅವ್ರನ್ನ ಕೇಳು, ಅವ್ರು ಯಾವ ಉದ್ದೇಶಕ್ ಬಂದಿದ್ದಾರೆ, ಸಾಮಾನ್ಯವಾಗಿ ಕಾಡಲ್ಲೆಲ್ಲ ಸುತ್ತಾಡ್ಕೊಂಡ್ ಬಂದಿದಾರ ಅಥವಾ ವಾಲಿ ಕಡೆಯವರ ಅಂತ ನಿಂಗ್ ಗೊತ್ತಾಗತ್ತೆ. ಅವ್ರು ನಮಗ್ ಒಳ್ಳೇದ್ ಮಾಡಕ್ ಬಂದಿದ್ರೆ ಮಾತ್ರ ಅವ್ರನ್ನ ಕರ್ಕೊಂಡ್ ಬಾ ಅಂತ ಸುಗ್ರೀವ ಹನುಮಂತನಿಗೆ ಹೇಳ್ತಾನೆ. ಸೊ ಸುಗ್ರೀವನ ಸಮಾಧಾನ ಪಡ್ಸಕ್ಕೆ ಹನುಮಂತ ಸರಿ ಆಯ್ತು ಅಂತ ಭಿಕ್ಷುಕರ ರೂಪದಲ್ಲಿ, ಅಂದ್ರೆ ಒಂದು ಸನ್ಯಾಸಿ ರೂಪನ ಧರಿಸ್ಕೊಂಡು ರಾಮ ಲಕ್ಷ್ಮಣರು ಬರೋ ಕಡೆ ಹಾರ್ಕೊಂಡು ಹೋಗಿ ಅಲ್ಲಿ ಅವ್ರನ್ನ ಮಾತಾಡ್ಸ್ತಾನೆ. ಯಾವ ರೀತಿ ಮಾತಾಡ್ಸ್ತಾನೆ ಅಂದ್ರೆ, ರಾಮನು ಹನುಮಂತನ್ ಮಾತನ್ನ ಕೇಳಿ ಹೊಗಳ್ತಾನಂತೆ, ಆ ರೀತಿ ಮಾತಾಡ್ಸ್ತಾನಂತೆ ಹನುಮಂತ. ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡಕ್ಕೆ ಸಾಮಾನ್ಯ ಜನರಿಂದ ಯಾರಿಂದನೂ ಆಗಲ್ಲ ಅಂತೆ. ರಾಮ ಲಕ್ಷ್ಮಣರು ನೋಡಿದ ತಕ್ಷಣ ಕೇಳ್ತಾನಂತೆ, ನೀವು ಇರುವಂತ ಅಂದ್ರೆ ಅವ್ರ ಮುಖದಲ್ಲಿರುವಂತ ಕಾಂತಿ, ದೇಹದಲ್ಲಿರುವಂತ ಕಾಂತಿನ ನೋಡಿದ್ರೆ ಮಹಾರಾಜರಾಗ್ಬೇಕಿತ್ತು, ಆದ್ರೆ ಕಾಡಲ್ಲೆಲ್ಲ ಅಲಿತಿದ್ದೀರಾ ನೀವು, ಯಾರ್ ನೀವು ಅಂತ ಅಂದ್ರೆ ಪ್ರಶ್ನೆನ ಆ ರೀತಿಯಾಗಿ ಕೇಳ್ತಿದ್ದಾನೆ. ನಿಮ್ಮ ಬಾಹುಬಲ ಅಥವಾ ನೀವು ಧನುಸ್ ಹಿಡ್ದಿರುವಂತ ರೀತಿ, ಆ ಧನಸ್ಸಿಗೆ ಮುಂದೆ ಬಂಗಾರದಿಂದ ಕುಂಚು ಕಟ್ಟಿರ್ತಾರಲ್ಲ, ಅದನ್ನೆಲ್ಲ ನೋಡಿದ್ರೆ ಇಡೀ ಭೂಮಂಡಲ ಅಲ್ಲ ದೇವಲೋಕನು ನೀವು ನಿಮ್ಮ ಬಾಹುಬಲದಿಂದ ಯುದ್ಧ ಮಾಡಿ ನಿಮ್ ಬಾಹುಬಲದಿಂದ ಜಯಿಸ್ಬೋದು, ಅಷ್ಟು ಗಾಂಭೀರ್ಯ ಇದೆ, ಅಂದ್ರೆ ಅಷ್ಟು ಪರಾಕ್ರಮಿಗಳು ನೀವು, ಯಾರ್ ನೀವು ಅಂತ ಪ್ರಶ್ನೆ ಮಾಡ್ತಾನಂತೆ. ಹಾಗೆ ಎಷ್ಟೆಲ್ಲ ಆಭರಣಗಳಿದೆ, ಎಷ್ಟೆಲ್ಲ ಉತ್ತಮವಾದ ವಸ್ತ್ರಗಳು ಅಂದ್ರೆ ಉಡುಪುಗಳಿದೆ, ಅದನ್ನೆಲ್ಲ ಅಲಂಕಾರ ಮಾಡ್ಕೊಳ್ಳೋಕೆ ಯೋಗ್ಯರಾದವ್ರು ನೀವು. ಯಾಕೆ ಕಾಡಲ್ಲಿ ಸನ್ಯಾಸಿಗಳ ತರ ಜಟಾಧಾರಿಗಳ ರೂಪದಲ್ಲಿ ಅಥವಾ ವೇಷದಲ್ಲಿ ಏನು ನಾರುಮಡಿ ಉಟ್ಟು ಇಲ್ಲಿ ಸಂಚಾರ ಮಾಡ್ತಿದ್ದೀರಾ ಅಂತ. ಅಂದ್ರೆ ಆ ಹನುಮಂತನ್ ಮಾತಿನಲ್ಲಿ ಎಲ್ಲೂನು ಡೈರೆಕ್ಟ್ ಆಗಿ ನಾವ್ ಯಾರು ನಮ್ಮನ್ನ ಮಾತಾಡಿದ ತಕ್ಷಣ ಅಥವಾ ಗೊತ್ತಿಲ್ಲದೆ ಇರೋರಿದ್ರೆ ಯಾರ್ ನೀವು ಅಂತ ರೂಡಾಗಿ ಮಾತಾಡ್ಬಿಡ್ತೀವಿ. ಬಟ್ ಹನುಮಂತ ಆಗಲ್ಲ, ಹೇಳ್ತಾನೆ, ಇನ್ನೂ ತುಂಬಾ ರೀತಿಯಲ್ಲಿ ಕೇಳ್ತಾನೆ ರಾಮ ಲಕ್ಷ್ಮಣರ್ನ. ನೀವು ಬರುವಂತ ಗಾಂಭೀರ್ಯಕ್ಕೆ, ಸಿಂಹ ಗಾಂಭೀರ್ಯಕ್ಕೆ ಅಲ್ಲಿರುವಂತ ಪ್ರಾಣಿಗಳೆಲ್ಲ ಭಯ ಪಟ್ಕೊಂಡು ಹೋಗ್ತಿದ್ವು ಅಂತೆ. ಅಷ್ಟವ್ರು ಗಾಂಭೀರ್ಯ ಅಂದ್ರೆ ನಡಿಗೆಯಲ್ಲಿ ಅಷ್ಟೊಂದು ಗಾಂಭೀರ್ಯ, ಆ ರೀತಿ ಅವ್ರ ನಡಿಗೆ ಇತ್ತಂತೆ. ಅವ್ರ ಕಣ್ಣಲ್ಲಿ ಹೊಳಿತಿರೋ ಕಾಂತಿ ಯಾವ ರೀತಿ ಇತ್ತಂದ್ರೆ ಸ್ವಯಂ ಅಂದ್ರೆ ಹುಣ್ಮೆ ಬಂದಾಗ ಚಂದ್ರ ಹೊಳಿತಿರ್ತಾನಲ್ಲ ಆ ರೀತಿ ಅವರ ಮಖದ ತೇಜಸ್ಸು, ಆ ನೋಟದಲ್ಲಿರುವಂತ ಒಂದು ಶಕ್ತಿ, ಒಂದು ಲುಕ್ ಅಂತ ಹೇಳ್ತೀವಲ್ಲ ಆ ರೀತಿ ಇತ್ತು. ಸೊ ಇಷ್ಟೆಲ್ಲಾ ನೀವು ಏನು ಎಲ್ಲಾ ಗುಣದಲ್ಲೂ ಶ್ರೇಷ್ಠವಾದವರು, ಅಂದದಲ್ಲಿ ಶ್ರೇಷ್ಠವಾದವರು, ಪರಾಕ್ರಮ ನಿಮ್ಮ ನೋಡಿದ್ರೆ ಗೊತ್ತಾಗತ್ತೆ ನೀವು ಪರಾಕ್ರಮಿಗಳು, ಆದ್ರೆ ಕಾಡಲ್ಲಿ ಸಂಚಾರ ಮಾಡ್ತಿದ್ದೀರಾ, ನಾನ್ ಯಾಕಂತ ತಿಳ್ಕೊಬೋದಾ ಅಂತ ಹೇಳ್ತಾನೆ. ಹಾಗೆ ಅವನ ಬಗ್ಗೆನೂ ಹೇಳ್ತಾನೆ, ನಾನು ಸುಗ್ರೀವನ್ ಕಡೆಯಿಂದ ಬಂದವನು, ಭಿಕ್ಷುಕ ಅಥವಾ ಸನ್ಯಾಸಿ ರೂಪದಲ್ಲಿದ್ದೀನಿ ಅಂತ ಸನ್ಯಾಸಿ ಅಲ್ಲ, ಅವನಿಗೆ ಸಮಾಧಾನ ಆಗ್ಲಿ ಅಂತ ನಾನು ಈ ರೂಪನ ತೊಟ್ಟು ಬಂದಿದ್ದೀನಿ, ನಾನು ನಿಜವಾಗ್ಲೂ ವಾನರ ಅಂತ ಅವನ ಮುಂಚೆ ರೂಪಕ್ಕೆ ಅಂದ್ರೆ ವಾನರ ರೂಪಕ್ಕೆ ಹನುಮಂತ ಬರ್ತಾನಂತೆ. ಸೊ ಅವನ ಮಾತನ್ನೆಲ್ಲ ಕೇಳಿಸ್ಕೊಂಡಿರುವಂತ ರಾಮ ಲಕ್ಷ್ಮಣ, ರಾಮ ಹನುಮಂತನ್ ಜೊತೆ ಮೊದಲು ಮಾತಾಡ್ದೆ ಲಕ್ಷ್ಮಣನ್ ಕೇಳ್ತಾನಂತೆ, ನೋಡು ಲಕ್ಷ್ಮಣ, ಖಂಡಿತವಾಗ್ಲೂ ಇವನು ಒಬ್ಬ ವಿದ್ವಾಂಸನೇ. ಲಕ್ಷ್ಮಣಿಗೆ ಆಶ್ಚರ್ಯ ಆಗತ್ತೆ, ಯಾಕೆ ಈ ರೀತಿ ನಮ್ಮನ್ನ ಹೇಳ್ತಿದ್ದಾನೆ. ಆಬ್ವಿಯಸ್ಲಿ ಬೇರೆದವ್ರನ್ನ ಹೊಗಳಿದ್ರೆ ಲಕ್ಷ್ಮಣನಿಗೆ ಜಲಸ್ ಆಗೇ ಆಗತ್ತೆ. ಇವಾಗ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಬೇರೆದವ್ರ ಕೇರ್ ಮಾಡಿದ್ರೆ ನಮ್ಗೆ ಯಾವ ರೀತಿ ಜಲಸ್ ಆಗತ್ತೆ, ಅದೇ ರೀತಿ ಆಗಿರ್ಬೋದು. ಲಕ್ಷ್ಮಣನಿಗೆ ರಾಮ ಹೇಳ್ತಾನಂತೆ, ಯಾರು ಋಗ್ವೇದ ಸಾಮವೇದ, ಯಜುರ್ವೇದ, ಸೊ ಇದೆಲ್ಲ ವೇದಗಳನ್ನ ತಿಳ್ಕೊಂಡಿದ್ದಾರೆ, ಅವ್ರಿಗೆ ಮಾತ್ರ ಈ ರೀತಿ ಇಷ್ಟು ವಿನಯದಿಂದ ಎಲ್ಲೂನು ಸ್ವಲ್ಪ ಅಲ್ಪ ಸ್ವಲ್ಪನೂ ತಪ್ಪು ಮಾಡದೆ ಮಾತಾಡಕ್ ಸಾಧ್ಯ ಆಗಿತ್ತಂತೆ. ಹಾಗೆ ಯಾರು ವ್ಯಾಕರಣನ ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ, ಬರೀ ಓದೋದಲ್ಲ, ಅರ್ಥ ಮಾಡ್ಕೊಂಡಿದ್ದಾರೆ. ಅಂದ್ರೆ ಆಡ್ ಭಾಷೆಯಲ್ಲಿ ಅರದ್ಬಿಟ್ಟು ಕುಡ್ದಿರ್ತಾರೆ ಅವ್ರ ಆ ವಿಷಯದ ಬಗ್ಗೆ. ಅಂದ್ರೆ ಒಂದ್ ವಿಷಯದ ಬಗ್ಗೆ ಅವರೆಲ್ಲಾನು ಅರದ್ ಕುಡ್ದಿದ್ದಾರೆ, ಅಂದ್ರೆ ಪಂಡಿತರು ಆ ವಿಷಯದಲ್ಲಿ. ಸೊ ವ್ಯಾಕರಣ ಶಾಸ್ತ್ರನ ಯಾರು ಚೆನ್ನಾಗಿ ಅರದ್ ಕುಡ್ದಿದ್ದಾರೆ, ಯಾರು ತಿಳ್ಕೊಂಡಿದ್ದಾರೆ, ಅವರು ಮಾತ್ರ ಈ ರೀತಿ ಮಾತಾಡಕ್ಕೆ, ವಿನಯದಿಂದ ಮಾತಾಡಕ್ಕೆ, ಎಲ್ಲೂ ಅಪಸ್ವರ ಇಲ್ಲದೆ, ಅಲ್ಪ ಪ್ರಾಣ ಮಹಾಪ್ರಾಣ, ಸೊ ಈ ರೀತಿ ಎಲ್ಲಾನು ತಿಳ್ಕೊಂಡು ಮಾತಾಡಕ್ಕೆ, ಒತ್ತು ದೀರ್ಘ ಎಲ್ಲೂ ಏನು ಹೆಚ್ಚು ಕಡಿಮೆ ಆಗದೆ ಮಾತಾಡಕ್ಕೆ ಸಾಧ್ಯ ಆಗಿದ್ದು ಅಂತ ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ. ಲಕ್ಷ್ಮಣ ಅವನೇನ್ ಮಾತಾಡಿದ್ದ, ಸಾಮಾನ್ಯವಾಗಿನೇ ಮಾತಾಡಿದ್ದ ಅನ್ಸತ್ತೆ, ಆದ್ರೆ ಅದು ರಾಮನಿಗೆ ಮಾತ್ರ ಅರ್ಥ ಆಗತ್ತೆ. ಯಾಕಂದ್ರೆ ದೇವ್ರ ಬಗ್ಗೆ ದೇವರಿಗೆನೆ ಅರ್ಥ ಆಗೋದು. ಲಕ್ಷ್ಮಣನಿಗೆ ಅವನು ಆದಿಶೇಷ ಅವತಾರ ಅಂತ ಇನ್ನೂ ಗೊತ್ತಿಲ್ಲ. ಹಾಗಾಗಿ ಅವರು ಸಾಮಾನ್ಯ ಮನುಷ್ಯರ ತರ, ಅಂದ್ರೆ ನಮ್ ತರ ಯೋಚನೆ ಮಾಡೋದ್ರಲ್ಲಿ ಯಾವ ಏನು ಡಿಫ್ರೆನ್ಸು ಅನ್ಸಲ್ಲ. ಹಾಗೆ ನೋಡಕ್ಕೂನು ಅಷ್ಟೇ, ಹನುಮಂತ ಮಾತಾಡ್ತಿರ್ಬೇಕಂದ್ರೆ ಮಾತಲ್ಲಿ ಅಷ್ಟೇ ಅಲ್ಲ, ಕಂಠದಲ್ಲೂನು ಆ ವಿನಯ ಇತ್ತಂತೆ, ಆ ಮಧುರತೆ, ಮೃದು ಸ್ವಭಾವ ಇತ್ತಂತೆ. ಹಾಗೆ ಎಲ್ಲೂನು ದೇಹದಲ್ಲಿ ನಾವು ಗೆಸ್ಚರ್ಸ್ ಅಂತ ಹೇಳ್ತೀವಲ್ಲ, ಒಬ್ಬರ ಜೊತೆ ಮಾತಾಡ್ಬೇಕಂದ್ರೆ ಒಂದ್ ಆಟಿಟ್ಯೂಡ್ ತೋರಿಸಿ ಮಾತಾಡೋದು, ಆ ರೀತಿ ಅವ್ರು ಮಾತಾಡ್ತಿರ್ಬೇಕಂದ್ರೆ ಅವ್ರ ದೇಹದಲ್ಲೂ ಯಾವುದೇ ರೀತಿಯ ಒಂದ್ ಆಟಿಟ್ಯೂಡ್ ಆಗ್ಲಿ ಅಥವಾ ಕೆಟ್ಟ ತರ ಗೆಸ್ಚರ್ಸ್ ಮಾಡೋದಾಗ್ಲಿ, ವ್ಯಂಗ್ಯವಾಗಿ ದೇಹದಲ್ಲಿ ಏನೋ ಹಿಂಗೆ ಹ್ಯಾಂಡ್ ಆಕ್ಟಿವ್ ಮಾಡೋದು ಅಥವಾ ಏನೋ ಕೈಯದು ತೋರಿಸ್ಕೊಂಡ್ ಮಾತಾಡೋದು, ಪ್ರಶ್ನೆ ಮಾಡೋ ತರ ಮಾತಾಡೋದು, ಕೋಪದಿಂದ ಮಾತಾಡೋದು, ಕೋಪದ ಒಂದು ಲುಕ್ ಕೊಡೋದು, ಆ ರೀತಿ ಏನೂ ಇರ್ಲಿಲ್ಲಂತೆ. ವಿನಯವಾಗಿ, ಸಹಜವಾಗಿ, ಸರಳವಾಗಿ, ಮೃದು ಧ್ವನಿಯಲ್ಲಿ ರಾಮನ ಹಾಗೆ ಲಕ್ಷ್ಮಣರನ್ನ ಅಷ್ಟೆಲ್ಲಾ ಪ್ರಶ್ನೆ ಮಾಡ್ತಾರಂತೆ. ಅದನ್ನ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ. ಹಾಗೆ ಹನುಮಂತ ನೋಡಕ್ಕೆ ಪರ್ಫೆಕ್ಟ್ ಆಗಿದ್ದಂತೆ. ಅದನ್ನೂ ರಾಮ ಲಕ್ಷ್ಮಣರ ಹತ್ರ ಹೇಳ್ತಾರಂತೆ. ಯಾವ ರೀತಿ ಅವನ ದೇಹ ಇದೆ ಅಂದ್ರೆ ಕಣ್ ಎಷ್ಟಿರ್ಬೇಕು, ಮೂಗು ಎಷ್ಟಿರ್ಬೇಕು, ಭುಜಗಳು ಎಷ್ಟು ಗಾತ್ರದಲ್ಲಿರ್ಬೇಕು, ಎಷ್ಟು ಉದ್ದ ಇರ್ಬೇಕು, ಸೊಂಟ ಅಂದ್ರೆ ನಾವೇನ್ ಸಿಕ್ಸ್ ಪ್ಯಾಕ್ ಅಂತ ಹೇಳ್ತೀವಲ್ಲ, ಸೊ ಅದು ಹೆಂಗಿರ್ಬೇಕು, ಎದೆ ಅಳತೆ ಎಷ್ಟಿರ್ಬೇಕು, ಒಂದು ಮನುಷ್ಯನ ಎತ್ತರ ಎಷ್ಟಿರ್ಬೇಕು, ಯಾವ ರೀತಿ ಕಾಣಿಸ್ಬೇಕು ಒಬ್ಬ ವ್ಯಕ್ತಿ ಅಂದ್ರೆ 32, I think 32 or 36 ಅಂತ ಹೇಳ್ತಾರೆ. ಸೊ ಎಷ್ಟು 32 ಲಕ್ಷಣ ಇದ್ದಾವೆ, ಅಷ್ಟೂ ಲಕ್ಷಣದಲ್ಲಿ ಹನುಮಂತ ಪರ್ಫೆಕ್ಟ್ ಆಗಿದ್ದಂತೆ. ಸೊ ಅದಕ್ಕೆ ಹನುಮಂತನ ಅವಾಗಿನ ಕಾಲದ ಮಾಡೆಲ್ ಅಂತ ಹೇಳ್ತಿದ್ರು. ಸೊ ಇದನ್ನ ರಾಮ ಲಕ್ಷ್ಮಣನ ಹತ್ರ ಹೇಳ್ತಾನೆ. ಸೊ ಆಮೇಲೆ ಹನುಮಂತನ್ಗೆ ಉತ್ತರ ಕೊಡ್ತಾನೆ. ಹನುಮಂತ ಇಷ್ಟೆಲ್ಲ ಪ್ರಶ್ನೆ ಮಾಡ್ತಾನೆ. ಅವಾಗ ಹನುಮಂತ ನಡೆದಿರುವಂಥದ್ದೆಲ್ಲಾನು ಏನು ವಾಲಿಯಿಂದ ಸುಗ್ರೀವನಿಗೆ ಯಾವ ರೀತಿ ಎಲ್ಲ ಆಯ್ತು ಅಂತ. ಸೊ ಅವನು ನಿನ್ ಸ್ನೇಹ ಬಯಸ್ತಿದ್ದಾನೆ ಅಂತಾನು ಹೇಳ್ತಾನೆ ಹನುಮಂತ. ಸುಗ್ರೀವನ್ ಬಗ್ಗೆ ರಾಮನ ಹತ್ರ ಹೇಳ್ತಾನೆ, ಸುಗ್ರೀವ ನಿನ್ ಸ್ನೇಹ ಬಯಸ್ತಿದ್ದಾನೆ ಅಂತ. ಇಲ್ಲಿ ರಾಮನ್ ಪರಿಚಯ ಲಕ್ಷ್ಮಣ ಮಾಡ್ಕೊಡ್ತಾನೆ. ಅಯೋಧ್ಯೆಯ ದಶರಥ ಅಂದ್ರೆ ಮಹಾರಾಜ, ಇಡೀ ಭೂಲೋಕಕ್ಕೆ ಅಂದ್ರೆ ಇಚ್ಛಾಂಶು ವಂಶ ಅಂದ್ರೆ ಇಡೀ ಭೂಮಿನೇ ಏನು ವಿಷ್ಣುವಿನ ವಂಶದ್ದು, ಇಚ್ಛಾಂಶು ವಂಶದ್ದು. ದಶರಥ ಮಹಾರಾಜನ ಜ್ಯೇಷ್ಠ ಪುತ್ರ ಯಾರು ಇಡೀ ಅಯೋಧ್ಯೆನ ಸಿಂಹಾಸನದಲ್ಲಿ, ಅದು ಸಾಮಾನ್ಯ ಸಿಂಹಾಸನ ಅಲ್ಲ, ಸ್ವರ್ಣ ಸಿಂಹಾಸನದಲ್ಲಿ ಕೂತು ಆಳ್ಬೇಕಿತ್ತು. ಆ ಶ್ರೇಷ್ಠ ಪುತ್ರ ಶ್ರೀರಾಮಚಂದ್ರ ಇವನು. ಯಾರು ಸೀತಾಪತಿ ಅಂದ್ರೆ ಸೀತೆಯ ಪತಿ ಶ್ರೀರಾಮನು ಇವನು. ಏನು ತಾಯಿಯಿಂದ ಅಂದ್ರೆ ಕೈಕೇಯಿಯಿಂದ ತಾಯಿಯಿಂದ ಮೋಸ ಹೋಗಿ ರಾಜಭ್ರಷ್ಟನಾದವನು. ಅಂದ್ರೆ ಎಲ್ಲಾ ರೀತಿ ಹೊಗಳ್ತಾನೆ. ಪರಾಕ್ರಮದಲ್ಲಿ ಶ್ರೇಷ್ಠ ಆದವನು, ವಿನಯವಂತ, ಗುಣವಂತ, ಹೀಗೆ ಎಲ್ಲ ರೀತಿನೂ ಕರುಣಾಮಯಿಯಾದ ಶ್ರೀರಾಮ, ರಾಜ್ಯ ಆಳ್ಬೇಕಿರುವಂತ ಶ್ರೀರಾಮ ಇಲ್ಲಿ ಕಾಡಲ್ಲಿ ಈ ರೀತಿ ಒಂದು ಪ್ರಸಂಗ ಬರತ್ತೆ. ಅಂದ್ರೆ ನಮ್ಮ ತಂದೆ ಈ ರೀತಿ ವರ ಕೊಟ್ಟಿರ್ತಾರೆ, ಹಾಗಾಗಿ ಏನೇನ್ ರಾಮ ಲಕ್ಷ್ಮಣರು ಸೀತಾದೇವಿ ಕಾಡಿಗೆ ಬರುವಂತ ಪ್ರಸಂಗನ ಎಲ್ಲಾನು ಲಕ್ಷ್ಮಣ ಹನುಮಂತನಿಗೆ ವಿಸ್ತಾರವಾಗಿ ಹೋಗಿ ಹೇಳ್ತಾನೆ. ಅವಾಗ ಹನುಮಂತ ಇಬ್ಬರದು ಸೇಮ್ ಪರಿಸ್ಥಿತಿ, ಸುಗ್ರೀವಂದು ರಾಮಂದು ಸೇಮ್ ಪರಿಸ್ಥಿತಿ. ಹಾಗಾಗಿ ಹನುಮಂತ ತನ್ನ ದೇಹನ ಬೆಳೆಸಿ ರಾಮ ಲಕ್ಷ್ಮಣರನ್ನ ತನ್ನ ಭುಜದ ಮೇಲೆ ಕುಂದರ್ಸ್ಕೊಂಡು ಸುಗ್ರೀವನ ಹತ್ರ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಸುಗ್ರೀವ ಹನುಮಂತನಿಗೆ ಫಸ್ಟ್ ಹೇಳ್ತಾನೆ, ಎಲ್ಲ ಕೇಳಿ ಕರ್ಕೊಂಡ್ ಬಂದೆ ತಾನೆ, ಅಂದ್ರೆ ಅವ್ರ ಮತ್ ನಿನಗ್ ಮೋಸ ಮಾಡಿ ಮತ್ತೆ ಅವ್ರು ನಮ್ಮನ್ ಸಾಯಿಸ್ಬಾರ್ದು ಅಲ್ಲ, ಅಂದ್ರೆ ವಾಲಿ ಕಡೆಯವ್ರು ಆಗಿದ್ರೆ ವಾಲಿಯಲ್ಲಿ ಬರಕ್ಕಾಗಲ್ಲ, ಬಟ್ ಬೇರೆದವ್ರು ವಾಲಿ ಕಡೆದವ್ರು ಬಂದು ಇವ್ರನ್ನೆಲ್ಲ ಸಾಯಿಸ್ಬಿಟ್ರೆ ಅಲ್ಲಿಗೆ ಮುಗೀತು, ಎಲ್ಲ ಮುಗ್ದು ಹೋಗತ್ತೆ ಅಂತ ಎಲ್ಲ ಕೇಳಿ ಕರ್ಕೊಂಡ್ ಬಂದೆ ತಾನೆ ಅಂತ ಸುಗ್ರೀವ ಹನುಮಂತನ ಹತ್ರ ಹೇಳ್ತಾನೆ. ಅಲ್ಲಿ ಅವರಿಬ್ಬರ ಪರಿಚಯ ಆಗತ್ತೆ, ಸುಗ್ರೀವ ಮತ್ತು ಶ್ರೀರಾಮಂದು ಪರಿಚಯ ಆಗಿ ಅವ್ರ ಒಂದು ಎಲ್ಲಾನು ಹೇಳ್ಕೋತಾರೆ. ಹಾಗೆ ಅವರ ಒಂದು ಸ್ನೇಹ ಬೆಳೆಯತ್ತೆ. ಅವಾಗ ಹನುಮಂತ ದೇವರು ಅಲ್ಲೇ ಒಂದು ಅಗ್ನಿಕುಂಡ ಇರತ್ತೆ, ಆ ಅಗ್ನಿಕುಂಡ ಮುಂದೆ ತಂದಿಟ್ಟು ಅಗ್ನಿ ಸಾಕ್ಷಿಯಾಗಿ ಇಬ್ರು ಸ್ನೇಹಿತರಾಗ್ತಾರೆ. ಅವಾಗ ಸುಗ್ರೀವ ವಾಲಿ ಕಥೆನ ಹೇಳ್ತಾನೆ. ಏನು ನನ್ನ ಹೆಂಡ್ತಿನ ಅವನು ಅಪಹರಣ ಮಾಡಿದ್ದಾನೆ, ಕಾಡಿಂದ ಸಾರಿ ರಾಜ್ಯದಿಂದ ಹೊರಗಡೆ ಹಾಕಿದ್ದಾನೆ, ಹಾಗಾಗಿ ನನ್ಗೆ ನೀನ್ ಸಹಾಯ ಮಾಡಿದ್ರೆ ನಾನು ಖಂಡಿತವಾಗೂ ಸೀತಾ ಅನ್ವೇಷಣೆಯಲ್ಲಿ ನಿಂಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಅವಾಗ ಸ್ವಂತ ಅಣ್ಣನೇ ಸಾಯಿಸ್ಬೇಕು ಅನ್ನೆ. ಇಲ್ಲಿ ಸ್ವಂತ ಅಣ್ಣಂಗೋಸ್ಕರ ಲಕ್ಷ್ಮಣ ರಾಜ್ಯನೆಲ್ಲ ಬಿಟ್ಟು ಕಾಡಿಗೆ ಬಂದಿದ್ದಾನೆ. ಬಟ್ ಇಲ್ಲಿ ಸುಗ್ರೀವ ಸ್ವಂತ ಅಣ್ಣನ ಸಾಯಿಸ್ಬೇಕು, ರಾಜ್ಯನ ಪಡ್ಕೋಬೇಕು, ಹೆಂಡತಿನ ಪಡ್ಕೋಬೇಕು ಅಂತ ಹೇಳ್ತಿರುವಾಗ ರಾಮ ಲಕ್ಷ್ಮಣರಿಗೆ ಆಶ್ಚರ್ಯ ಆಗತ್ತೆ. ರಾಮ ಕೇಳ್ತಾನೆ, ಯಾವ ಕಾರಣಕ್ಕಾಗಿ ನಿಮ್ಮಿಬ್ಬರ ಮಧ್ಯೆ ಇಷ್ಟೊಂದು ಭಿನ್ನಾಭಿಪ್ರಾಯಗಳು, ಅಂದ್ರೆ ಏನಕ್ಕೆ ಜಗಳ ಆಯ್ತು, ಯಾಕೆ ಇಲ್ಲಿ ಬಂದು ನಿಲ್ಸಿದ್ಯಾ ಅಂತ. ಆವಾಗ ಸುಗ್ರೀವ ತನ್ನೆಲ್ಲಾ ಕತೆಗಳನ್ನ ಹೇಳ್ತಾನೆ. ಅದನ್ನ ನಾಳೆ ದಿನ ತಿಳ್ಕೊಳ್ಳೋಣ. ಯಾಕೆ ಸುಗ್ರೀವಂಗೆ ಮತ್ತೆ ವಾಲಿಗೆ ಜಗಳ ಆಯ್ತು, ಯಾವ ಕಾರಣದಿಂದ ವಾಲಿ ಸ್ವಂತ ತಮ್ಮನ್ನೇ ರಾಜ್ಯದಿಂದ ಆಚೆ ಹಾಕಿದ್ದು ಅಂತ ನಾಳೆ ದಿನ ತಿಳ್ಕೊಳ್ಳೋಣ. ನನ್ನ ರಾಮಾಯಣ ಜರ್ನಿಯಲ್ಲಿ ನೀವೆಲ್ಲರೂ ಜಾಯ್ನ್ ಆಗಿ ರಾಮನ ಆಶೀರ್ವಾದ ಹಾಗೆ ಹನುಮಂತ ದೇವರ ಆಶೀರ್ವಾದ ನಮ್ಮೆಲ್ಲರಿಗೂ ಸಿಗ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.